M V S super mart Mulbagal taluk ಜನತೆಗೆ ಒಂದು ಸುವರ್ಣಾವಕಾಶ. ನಮ್ಮ ಸುಭಾಷ್ ಗೌಡರ ನೇತೃತ್ವದಲ್ಲಿ ಆ, ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಒಳ್ಳೆಯ ಸೌಲಭ್ಯವನ್ನು ಒದಗಿಸ್ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಾಕಷ್ಟು ಆ, ಮೂಲೆ ಮೂಲೆಗಳು ಮಾರ್ಟಿರ್ತವೆ. ಅದೇ ರೀತಿಯಲ್ಲಿ ಮುಳಬಾಗಿಲಿನ ಅಭಿವೃದ್ಧಿಗೆ ಇದೊಂದು ಒಂದು ಮ- ಒಂದು ಹೆಜ್ಜೆ ಇರ್ಬೋದು. ವ್ಯಾಪಾರ ವಹಿವಾಟು ಅನ್ನೋದನ್ನು ಬದಿಗಿಟ್ಟರೆ ಅವ್ರಿಗೆ ಎಲ್ಲ ಸೌಕರ್ಯ ಸಿಗುವಂಥದ್ದು ಒಂದೇ ನ- ಸೂರಿನಡಿಯಲ್ಲಿ. ಅವ್ರಿಗೆ ಬೇಕಾದಂಥ ದಿನಸಿ ಆ, ಸಾಮಗ್ರಿಗಳಿರ್ಬೋದು, ಅವ್ರಿಗೆ ಮನೆಗಳಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳು. ಈಗ ಸಿಟಿಗೆ ಟೌನ್ಗೆ ಹೋಗುವಂಥದ್ದನ್ನು ತಪ್ಪಿಸ್ಲಿಕ್ಕೆ ಇಂಥ ಒಂದು ಕಾರ್ಯಗಳು ಮಾಡಲಿಕ್ಕೆ ಶ್ಲಾಘನೀಯ. ಹಾಗಾಗಿ ಸುಭಾಷ್ ಗೌಡ್ರಿಗೆ ಒಂದು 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 ಕೃತಜ್ಞತೆ ಸಲ್ಲಿಸ್ತಾ, ಅವ್ರಿಗೆ ಈ ವ್ಯಾಪಾರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಇನ್ನಷ್ಟು ಒಂದು ಮಾರ್ಟಿಂದ ಇನ್ನೂ ನಾಲ್ಕೈದು ಮಾರ್ಟ್ ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಶುಭಾಶಯಗಳು ತಿಳಿಸ್ತೀನಿ.
ಮುಳಬಾಗಿಲು ತಾಲೂಕಲ್ಲಿ ಮುತ್ಯಾಲಪೇಟೆ ಎಮ್ ಇ ಎಸ್ ಅಂತ ಒಂದು ಸೂಪರ್ ಮಾರ್ಕೆಟನ್ನೇ ಮಾಡಿದ್ದಾರೆ. ಒಳ್ಳೆ ವ್ಯಾಪಾರ ಇದು. ಮುಳಬಾಗಿಲು ಟೌನ್ಗೆ ಈ ಮೂಲೆಯಲ್ಲಿ ರೆಸಿಡೆನ್ಸಿಯಲ್ಲು ಜಾಸ್ತಿ ಆಗಿರೋದ್ರಿಂದ ಈ ಮೇನ್ ರೋಡ್ಗೆ ಹತ್ತಿರದಲ್ಲಿರ್ತಕ್ಕಂಥದ್ದು ಈ ಮಾಲ್ ಮಾಡಿರೋದು ಒಳ್ಳೆಯ ಉದ್ದೇಶ. ನಾನು ಇಲ್ಲಿ ಬಂದ ತಕ್ಷಣ ನಮ್ಮ ಸುಭಾಷ್ ಗೌಡ್ರ ತಮ್ಮನಿಗೆ ಹೇಳಿದೆ, ನಂದು ಎ ಪಿ ಎಮ್ ಸಿಯಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ, ಇವೆಲ್ಲ ಎಲ್ಲಿ ತೆಗೆದ್ರು ಅಂತ ನಾನು ಕೇಳಿದೆ. ಇಲ್ಲ, ನಾನು ನಮ್ಮ ಅಣ್ಣ ಹೋಗಿದ್ದಿದ್ದು ಅಂತ ಹೇಳಿದ್ರು. ಇದು ನಿಜವಾಗ್ಲೂ ಇವಾಗ ಬೆಂಗಳೂರಲ್ಲಿ ಪ್ರತಿಯೊಂದು ಏರಿಯಾಗೂ ಒಂದೊಂದು ಮಾಲ್ ಇದ್ದಂಗೆ ಮುಳಬಾಗಿಲು ತಾಲೂಕಿನಲ್ಲಿ ಇವಾಗ ಗುನ್ಗಂಟಪಾಳ್ಯದಿಂದ ಈ ಮೂಲೆವರೆಗೂ ಈ ಥರ ಒಂದು ಅಂಗಡಿಗಳು ಮಾಡಿರ್ತಕ್ಕಂಥ ಮಾಲ್ಸ್ ಅನ್ನೋದ್ರಲ್ಲಿ ಇವಾಗ ಒಡ್ಡಳ್ಳಿಲೂ ಮಾಡಿದ್ದಾರೆ. ಆ ಥರ ಮುಳಬಾಗಿಲಲ್ಲಿ ಇದು ಏರಿಯಾ ವೈಸ್ ಒಂದು ಮಾಡಿ ಒಂದು ಇನ್ನೂ ಒಂದು ದೊಡ್ಡದಾಗಿ ಬೆಳೆದು ಒಳ್ಳೆ ವ್ಯಾಪಾರ ಆಗಬೇಕು ಅಂತ ನನ್ನನ್ನು ಕರೆದಕ್ಕೆ ನಾನು ಒಂದು ಶುಭಾಶಯವನ್ನು ಶುಭ ಹಾರೈಸ್ತೀನಿ ಅವ್ರಿಗೆ.
ಏನು?